ಈ ಅನುಭವ ಆದ್ಮೇಲೆ ನನಗೆ ಇದೇ ಕತೆ ಇಟ್ಕೊಂಡು ಭಾರತ್ ಸ್ಟೋರ್ಸ್ ಅಂತ ಸಿನಿಮಾ ಮಾಡಬೇಕು ಅಂತ ಅನ್ನಿಸ್ತು. ಭಾರತ್ ಸ್ಟೋರ್ಸ್ ಒಂದು ಶೆಟ್ಟಿ ಅಂಗಡಿ ಹೇಗೆ ಈ ಮಾಲ್ ಸಂಸ್ಕೃತಿಗೆ ಸಿಕ್ಕಿ ಹಾಕೊಂಡು ನಾಶವಾಗಿ ಹೋಗುತ್ತೆ. ನಮ್ಮ ಭಾರತದಲ್ಲಿ ಸುಮಾರು 4 ಕೋಟಿ ಜನ ಈ ವ್ಯಾಪಾರಸ್ಥರಿದ್ದಾರೆ. 4 ಕೋಟಿ ಜನ ವ್ಯಾಪಾರಸ್ಥರಿದ್ದಾರೆ. 4 ಕೋಟಿ ಜನ ವ್ಯಾಪಾರ ಮಾಡೋರು ಇಲ್ಲೇ ಎಷ್ಟು ಜನ ಇದ್ದಾರೆ? ಈ ಮೇಳದಲ್ಲಿ 165 ಅಂಗಡಿಗಳಿವೆ. 165 ಅಂಗಡಿಗಳು. 165 ಅಂಗಡಿಗಳಲ್ಲಿ ಆ ಅಂಗಡಿಗಳನ್ನ ನಂಬ್ಕೊಂಡಿರೋದು ಕನಿಷ್ಠ ನಾಲ್ಕು ನಾಲ್ಕು ಜನ ಲೆಕ್ಕ ಹಾಕಿ ಎಷ್ಟು ಜನ ಆದ್ರು? ಇಡೀ ಭಾರತದಲ್ಲಿ 4 ಕೋಟಿ ಜನ ರಿಟೇಲ್ ವ್ಯಾಪಾರಸ್ಥರಿದ್ದಾರೆ. ಅವರನ್ನು ನಂಬಿಕೊಂಡಿರುವಂತ ಲೆಕ್ಕ ಹಾಕಿದ್ರೆ ಕನಿಷ್ಠ 20 ಕೋಟಿ ಜನ ಈ ಸಣ್ಣ ವ್ಯಾಪಾರವನ್ನ ನಂಬ್ಕೊಂಡಿರುವಂತ ಜನ ಇದ್ದಾರೆ. ಅವ್ರ ಬದುಕೇನಾಗ್ಬೇಕ್ರಿ? ನೀವು ಮೆಟ್ರೋಗೆ ಹೋದ್ರೆ, ನೀವು ಮಾಲ್ಗೆ ಹೋದ್ರೆ ನಿಮಗೆ ಸುಲಭ ಸಿಗುತ್ತೆ, ಎಲ್ಲ ಪ್ಲಾಸ್ಟಿಕ್ ಸಿಗುತ್ತೆ, ಚೈನಾ ಮಾಡಲ್ ಸಿಗುತ್ತೆ. ಅವ್ರ ಬದುಕೇನಾಗಬೇಕು? ಅವ್ನು ಯಾರು ಅಲ್ಲ, ನಮ್ಮ ಅಣ್ಣ ತಮ್ಮ ಅವನು. ಅವನೇ ಬೇರೆ ಚೈನಾದಿಂದ ಬಂದವನಲ್ಲ, ಜಪಾನಿಂದ ಬಂದವನಲ್ಲ. ಅವ್ನು ಸಣ್ಣ ವ್ಯಾಪಾರ ಮಾಡ್ಕೊಂಡು, ನಿಮಗೆ ಆಶ್ಚರ್ಯ ಅಂದ್ರೆ ವೀಳ್ಯದೆಲೆ ಜಪಾನ್ನಿಂದ ಬರುತ್ತೆ ಇಲ್ಲಿಗೆ ಪ್ಯಾಕ್ ಆಗಿ. ಕೊತ್ತಂಬರಿ ಸೊಪ್ಪು ನಿಮಗೆ ಬೇರೆ ಚೈನಾದಿಂದ ಬರುತ್ತೆ. ಅದು ಆಕರ್ಷಕವಾಗಿರುತ್ತೆ. ನಮ್ಮ ವೀಳ್ಯದೆಲೆ ಕಪ್ಪಗಿರುತ್ತೆ, ತಿಂತಾ ಇದ್ದಲ್ಲ. ಮೈಸೂರು ವೀಳ್ಯದೆಲೆಗೂ ನಮ್ಮ ವೀಳ್ಯದೆಲೆಗೂ ವ್ಯತ್ಯಾಸ ಕಾಣುತ್ತೆ. ಇದು ಕಪ್ಪಾಗಿರುತ್ತೆ, ಅದು ಸ್ವಲ್ಪ ತೆಳುವಾಗಿರುತ್ತೆ. ಮಲ್ಲಿಗೆ ಹೂವು ಎಲ್ಲಿಂದ ಬಂದ್ರು ಚಂದ. ಮೈಸೂರಿನ ಮಲ್ಲಿಗೆಗೆ ಇರುವಂತ ಸುಗಂಧ ಬೇರೆ ವಿದೇಶಿ ಮಲ್ಲಿಗೆಗಿರಲ್ಲ. ವಿದೇಶಿಯಿಂದನೂ ಮಲ್ಲಿಗೆ ಬರುತ್ತೆ. ತುಂಬಾ ಜನ ಇವತ್ತು ವೀಳ್ಯದೆಲೆಯನ್ನ, ಕೊತ್ತಂಬರಿ ಸೊಪ್ಪನ್ನ, ಮೈಸೂರು ಮಲ್ಲಿಗೆಯನ್ನ ಆಮದು ಮಾಡ್ಕೋತಾ ಇದ್ದಾರೆ. ನಮ್ಗೆ ಆಕರ್ಷಕವಾಗಿ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಈ ತರದ ಲೈಟ್ಗಳನ್ನ ಹಾಕಿ ಅದಕ್ಕೆ ಫೋಕಸ್ ಮಾಡಿ ಚೆನ್ನಾಗಿ ಕಾಣೋ ಹಾಗೆ ಇಟ್ಟಿರ್ತಾರೆ. ನಮ್ಗೆ ನೋಡಿದ ತಕ್ಷಣ ಮನಸ್ಸು, ಗ್ರಾಹಕನ ಮನಸ್ಸು ಸೆಳೆಯುತ್ತೆ, ಕೊಂಡ್ಕೋತೀವಿ ಅದನ್ನ. ಕೊಂಡ್ಕೊಳ್ಳೋದ್ರಿಂದ ನಾವು ಇನ್ನೊಬ್ಬ ನಮ್ಮ ಭಾರತೀಯನನ್ನ, ನನ್ನ ಅಣ್ಣ ತಮ್ಮನನ್ನ ಹಸುವಿನಿಂದ ಕೆಡುತ್ತಾರೆ. ಆದ್ರಿಂದ ದಯವಿಟ್ಟು ಇನ್ನು ಮುಂದೆ ನೀವು ವಸ್ತುಗಳನ್ನ ಕೊಳ್ಳಬೇಕಾದ್ರೆ ನಮ್ಮ ಭಾರತೀಯ ವಸ್ತುಗಳನ್ನ ಕೊಳ್ಳಿ, ನಮ್ಮ ಭಾರತೀಯ ಉಡುಗೆಯನ್ನ ಹಾಕೊಳ್ಳಿ, ನಿಮ್ಮ ಮಕ್ಕಳಿಗೆ ಭಾಷೆ ಮೂಲಕ ಕನ್ನಡ ಭಾಷೆಯನ್ನ ಕಲಿಸಿ.